ಆದರೆ ಇವಾಗ ಒಂದು ರೀಸೆಂಟಾಗಿ ಒಂದು ಸ್ವಲ್ಪ ಸ್ವಲ್ಪ ಸಮಸ್ಯೆ ಆಗಿದೆ ನಮ್ಮ ಕಂಪ್ನಿಗೆ.
First and foremost congratulations. ಈಗ ನೀವು business ಸ್ಟಾರ್ಟ್ ಮಾಡ್ತಾ ಇದ್ದೀರಾ. So problems is an opportunity, it's not an hindrance. Failure ಆಗಬೇಕು, ಸೆಟ್ ಬ್ಯಾಕ್ ಆಗಬೇಕು, ಇದೊಂಥರ ಆರ್ಟ್ ಇದ್ದಂಗೆ.
ಓಕೆ.
marketing ಅಂತಂದರೆ ಪ್ರಾಡಕ್ಟ್ ಅಲ್ಲ ಇಂಪಾರ್ಟೆಂಟು, ಸರ್ವಿಸಸ್ ಅಲ್ಲ, ಕಾನ್ಸೆಪ್ಟ್ ಇಂಪಾರ್ಟೆಂಟು.
ಹಲೋ ಹರೀಶ್ ಅವರೇ, ನನ್ನ ಹೆಸರು ಸಂದೀಪ್ ಅಂತ. ಸೊ ನಮ್ಮದೇ ಟೆಕ್ಸ್ಟೈಲ್ ಇಂಡಸ್ಟ್ರಿ ಇದೆ. ಸೊ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ನಮ್ಮದೇ ಪ್ರಾಡಕ್ಟ್ ಲೈನ್ಸ್ ಇದೆ. ತುಂಬ ಪ್ರಾಡಕ್ಟ್ಸ್ನ ನಾವು ಎಕ್ಸ್ಪೋರ್ಟು ಮಾಡ್ತೀವಿ. ಆದರೆ ಇವಾಗ ಒಂದು ರೀಸೆಂಟಾಗಿ ಒಂದು ಸ್ವಲ್ಪ ಸ್ವಲ್ಪ ಸಮಸ್ಯೆ ಆಗಿದೆ ನಮ್ಮ ಕಂಪ್ನಿಗೆ. ಸೊ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಒಂದು ಫಾರಿನ್ ಕಂಪ್ನಿ ಒಳ್ಳೆ ಆರ್ಡ್ರ್ ಕೊಟ್ಟರು, ಬಿಗ್ ಆರ್ಡ್ರ್ ಕೊಟ್ಟರು ಆ್ಯಕ್ಚುಲಿ. ಬಟ್ ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ರೆಡಿ ಆದಮೇಲೆ, ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆದಮೇಲೆ ಅವ್ರು ಇವಾಗ ನಮಗೆ ಆರ್ಡ್ರ್ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ನಮ್ಮ ಇನ್ವೆಂಟರಿ ಈಗ ತುಂಬಾ ಸ್ಟಾಕ್ ಉಳ್ಕೊಂಡ್ಬಿಟ್ಟಿದೆ ಇವಾಗ. ಸೊ ನಿಮ್ಮ ಇವಾಗ ನಿಮ್ಮ ಎಕ್ಸ್ಪರ್ಟ್ ಒಪಿನಿಯನ್ ನಮಗೆ ಬೇಕು, ಇವಾಗ ನಿಮ್ಮ ಗೈಡೆನ್ಸ್ ನಮಗೆ ಬೇಕು, ಮುಂದೆ ನಾವು ಇದು ಹೆಂಗೆ ಈ ಪ್ರಾಡಕ್ಟ್ನೆಲ್ಲ ಸೇಲ್ ಮಾಡಬೇಕು ಅಂತ.
ಮೊದಲನೇದಾಗಿ ಇಷ್ಟೊಂದು ಸ್ಟ್ರೆಸ್ ಆಗಿ ಹಾಕಿದ್ದೀರಾ, ಕೂಲ್ ಆಗಿದೆ. ಏನಕ್ಕೆ ಅಂದರೆ first and foremost congratulations.
Thank you sir.
ಈಗ ನೀವು business ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಫೇಲ್ಯೂರ್ ಆಗಬೇಕು, ಸೆಟ್ ಬ್ಯಾಕ್ ಆಗಬೇಕು, ಇದೊಂಥರ ಆರ್ಟ್ ಇದ್ದಂಗೆ.
Okay okay sir.
ಇದು adventure. You to enjoy the journey of the business. Don't take it so seriously.
Okay.
You should thank that person. ಆ ಫಾರಿನ್ ಅವ್ನು ಯಾರು ನಿಮ್ಗೆ ಕ್ಯಾನ್ಸಲ್ ಮಾಡೋ ಅವ್ನಿಗೆ thanks ಹೇಳ್ಬೇಕು. ಏನಕ್ಕೆ ಹೇಳ್ಬೇಕು ಅಂತಂದ್ರೆ, ಇದನ್ನ ನೀವು ಪಾರಾಗ್ಬಿಟ್ರೆ ಮಿಕ್ಕಿದ್ದು ಎಷ್ಟೇ ಕ್ಯಾನ್ಸಲ್ ಮಾಡೋದು ಶೇಕ್ ಆಗಲ್ಲ.
Okay. ಹ್ಞೂ
This is business.
okay.
ನೀವು ಒಂದು ಎಂಪೈರ್ ರಾಜ ಇದ್ದಂಗೆ ನೀವು business. ನಿಮ್ಮ ನಂಬ್ಕೊಂಡು ಪ್ರಜೆಗಳವ್ರೆ, ಎಂಪ್ಲಾಯೀಸ್. ಏನು ಮಾಡಬೇಕು ಅಂತಂದರೆ, ಈ ಪ್ರಾಡಕ್ಟ್ ಅವ್ನು ಏನು ರಿಜೆಕ್ಟ್ ಮಾಡಿದಾನೆ, ಅವನೇ ಅಯ್ಯೋ ಮಾಡಬಾರ್ದಿತ್ತು ಅನ್ನೋದೊಂದು ಕಾನ್ಸೆಪ್ಟ್ನ ಡೆವಲಪ್ ಮಾಡ್ಬೇಕು. ಕಾನ್ಸೆಪ್ಟ್ ಮೇಲೆ ನೀವು ಪ್ರಾಡಕ್ಟ್ನ marketing ಮಾಡಬಾರ್ದು, sales ಆಗ್ಬಿಡ್ಬೇಕು.
ಹ್ಞೂ
Because concept should make that sound.
Okay.
ಇವತ್ತು ನೀವು ಆ ಪ್ರಾಬ್ಲಮ್ ಇಲ್ಲದೆ ಹೋಗಿದ್ರೆ ನನ್ನ ಹತ್ರ ಬರ್ತಿದ್ರ?
ಇಲ್ಲ ಸರ್.
ಎರಡನೇದು, ನೀವು ನನ್ನ ಹತ್ರ ಬಂದ್ಮೇಲೆ ನೆಕ್ಸ್ಟ್ ಲೆವೆಲ್ ನೀವು ಆಟೋಮೆಟಿಕ್ ಗ್ರೋ ಆಗ್ತೀರ. So problems is an opportunity, it's not an hindrance.
Sir, ನೀವು ಏನು ಮಾಡ್ತೀರಾ ನಿಮ್ಮ ನಮ್ಮ ಪ್ರಾಡಕ್ಟ್ನ ಸೇಲ್ ಮಾಡೋದಕ್ಕೆ ಸ್ವಲ್ಪ ಬಿಡಿಸಿ ಹೇಳಿ ಸರ್.
ಟೆಕ್ಸ್ಟೈಲ್ ಅಂದರೆ ಏನು ಎಕ್ಸಾಕ್ಟ್ಲಿ ನಿಮ್ಗೆ ಏನು ಪ್ರಾಡಕ್ಟು?
ಸರ್, ನಮ್ಮದು ಪ್ರೀಮಿಯಂ ಕ್ವಾಲಿಟಿ ಸೂಟ್ ಮೆಟೀರಿಯಲ್ ಇದೆ ಸರ್, ಕಿಲೋಮೀಟರ್ ಗಟ್ಟಲೆ ಇದೆ ನಮ್ಮದು.
Suit material, very good, very good.
Yes sir.
ತುಂಬ ಮಾಡಿದ್ದೀರಾ?
ತುಂಬಾ ಮಾಡಿದ್ದೀವಿ ಸರ್, ತುಂಬಾ ಲಾಟ್ ಇದೆ ನಮ್ಮದು.
So premium quality suit material ಯಾವ್ದು suit ಆಗುತ್ತೆ ಹೇಳಿ?
Yes sir. Yes sir.
ಕಾರ್ಪೊರೇಟ್ಸ್ಗೆ.
Yes sir.
ನಿಮ್ಮ ಕಾರ್ಪೊರೇಟ್ಸ್ಗೆ ನೆಟ್ವರ್ಕ್ ನಾನು ಕೊಡ್ತೀನಿ. ಏನಕ್ಕೆ ತೊಗೊಳ್ತಾರೆ ಅವರು ಅಂದರೆ ಪ್ರಾಡಕ್ಟ್ ಹಂಗೈತೆ. Because foreign ನೀವು ಕಳಿಸ್ತಾ ಇರೋದಂದ್ರೆ ಕ್ವಾಲಿಟಿ ಚೆನ್ನಾಗೇ ಇರುತ್ತೆ.
ಚೆನ್ನಾಗಿದೆ ಸರ್.
ಸೊ ನಾನೇನು ಮಾಡ್ತೀನಿ, ಕಂಪ್ಲೀಟ್ ಕಾರ್ಪೊರೇಟ್ ನೆಟ್ವರ್ಕ್ನ ನಾನು ಕೊಡ್ತೀನಿ. You can just direct sell.
ಸಾಕು ಸರ್ ಅಷ್ಟು ಮಾಡಿದ್ರೆ.
ಯಾವುದೇ ಪ್ರಾಡಕ್ಟ್ ಆಗಿರಲಿ, ಏನೇ ಸರ್ವಿಸಸ್ ಆಗಿರಲಿ, ನಾವು ಎಲ್ಲಿ ಮಿಸ್ಟೇಕ್ ಮಾಡ್ತೀವಿ ಅಂತಂದರೆ ಕಾಂಪೀಟ್ ಮಾಡಕ್ಕೆ ಹೋಗ್ತೀವಿ ಅಥವಾ ಬೇರೆಯವ್ರದ್ದು ನೋಡ್ಬಿಟ್ಟು ನಾವು ಅದ್ರ ತಕ್ಕಾಗಿ ಮಾಡಕ್ಕೆ ಹೋಗ್ತೀವಿ. ಅದನ್ನ ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು. ಪ್ರತಿಯೊಂದು ಯೂನಿಕ್ ಆಗಿರಬೇಕು. marketing ಅಂತಂದರೆ ಪ್ರಾಡಕ್ಟ್ ಅಲ್ಲ ಇಂಪಾರ್ಟೆಂಟು, ಸರ್ವಿಸಸ್ ಅಲ್ಲ, ಕಾನ್ಸೆಪ್ಟ್ ಇಂಪಾರ್ಟೆಂಟು. ಆ ಕಾನ್ಸೆಪ್ಟ್ ಏನು, ಯಾವ ಥರ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಕೊಡ್ತೀನಿ. ಒಬ್ರು ಕೊಡೋದು ಇನ್ನೊಂದು ರಿಪೀಟ್ ಮಾಡಲ್ಲ. Any product or any services, ಬನ್ನಿ, ನಾವು ನಿಮ್ಮ ಜೊತೆಲಿದ್ದೀವಿ.